ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯ ಪತಿಯೇ ನಮಃ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣ ಕಿಷ್ಕಿಂಧಾಕಾಂಡದ 43ನೆಯ ಸರ್ಗಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯಗಳಲ್ಲಿ ವಾನರ ಸೇನೆಯನ್ನು ನಾಲ್ಕು ಭಾಗವಾಗಿ ವಿಭಾಗಿಸಿ ಅದರಲ್ಲಿ ವಿನತನ ನೇತೃತ್ವದಲ್ಲಿ ಪೂರ್ವ ದಿಕ್ಕಿಗೆ ಒಂದು ಸೇನೆಯನ್ನು, ದಕ್ಷಿಣ ದಿಕ್ಕಿಗೆ ಅಂಗದನ ನೇತೃತ್ವದಲ್ಲಿ ಇನ್ನೊಂದು ಸೇನೆಯನ್ನು, ಪಶ್ಚಿಮ ದಿಕ್ಕಿಗೆ ಸುಷೇಣ ತನ್ನ ಮಾವನಾದ ಸುಷೇಣನ ನೇತೃತ್ವದಲ್ಲಿ ಮತ್ತೊಂದು ಸೇನೆಯನ್ನು ಕಳುಹಿಸಿ ಅವರೆಲ್ಲರಿಗೂ ಆಯಾ ಪ್ರದೇಶಗಳ ವಿಚಾರವಾಗಿ ಭೌಗೋಳಿಕ ಪ್ರದೇಶದ ವಿಚಾರವು ತನಗೆ ತಿಳಿದಿರುವುದನ್ನು ಸುಗ್ರೀವನು ಹೇಳಿ ಕಳುಹಿಸುತ್ತಾನೆ. ಈಗ ಉತ್ತರ ದಿಕ್ಕಿಗೆ ಸೇನೆಯನ್ನು ಕಳುಹಿಸಲಿರುವನು. ತತಃ ಸಂದಿಶ್ಯ ಸುಗ್ರೀವ ಶ್ವಶುರಂ ಪಶ್ಚಿಮಾಂ ದಿಶಂ ವೀರಂ ಶತಬಲಿಂ ನಾಮ ವಾನರಂ ವಾನರೇಶ್ವರಃ ಉವಾಚ ರಾಜ ಸರ್ವಜ್ಞಃ ಸರ್ವವಾನರಸತ್ತಮಃ ವಾಕ್ಯಮಾತ್ಮಹಿತಂ ಚೈವ ರಾಮಸ್ಯ ಚ ಹಿತಂ ತಥಾ. ಈ ಪ್ರಕಾರ ತನ್ನ ಮಾವನನ್ನು ಪಶ್ಚಿಮ ದಿಕ್ಕಿಗೆ ಹೋಗಲು ಆದೇಶಿಸಿ ಸರ್ವಜ್ಞ ಸರ್ವ ವಾನರ ಶಿರೋಮಣಿ ವಾನರೇಶ್ವರ ಸುಗ್ರೀವನು ತನ್ನ ಹಿತೈಷಿ ಶತಬಲಿ ಎಂಬ ವೀರ ವಾನರನಲ್ಲಿ ಶ್ರೀರಾಮಚಂದ್ರನ ಹಿತದ ಮಾತನ್ನು ಹೇಳಿದನು. ವ್ರತಃ ಶತಸಹಸ್ರೇಣ ತದ್ವಿಧಾನಾಂ ವನೌಕಸಾಂ ವೈವಸ್ವತಸುತೈಃ ಸಾರ್ಧಂ ಪ್ರವಿಷ್ಟಃ ಸರ್ವಮಂತ್ರಿಭಿಃ ದಿಶಂ ಹ್ಯುದೀಚೀಂ ವಿಕ್ರಾಂತ ಹಿಮಶೈಲಾವತಂಸಕಾಂ ಸರ್ವತಃ ಪರಿಮಾರ್ಗಧ್ವಂ ರಾಮಪತ್ನೀಂ ಯಶಸ್ವಿನೀಂ. ಪರಾಕ್ರಮಿ ವೀರನೇ, ನಿನಗೆ ಸಮಾನರಾದ ಯಮರಾಜನ ಮಕ್ಕಳಾದ 1,00,000 ವನವಾಸಿ ವಾನರನನ್ನು ಜೊತೆಗೆ ಕರೆದುಕೊಂಡು ತನ್ನ ಸಮಸ್ತ ಮಂತ್ರಿಗಳೊಂದಿಗೆ ಹಿಮಾಲಯ ರೂಪಿ ಆಭೂಷಣಗಳಿಂದ ವಿಭೂಷಿತವಾದ ಉತ್ತರ ದಿಕ್ಕಿನ ಕಡೆಗೆ ಪ್ರವೇಶಿಸು. ಅಲ್ಲಿ ಎಲ್ಲೆಡೆ ಯಶಸ್ವಿನಿ ಶ್ರೀರಾಮ ಪತ್ನಿ ಸೀತೆಯನ್ನು ಹುಡುಕು. ಅಸ್ಮಿನ್ ಕಾರ್ಯೇ ವಿನಿರ್ವೃತ್ತೆ ಕೃತೆ ದಾಶರಥೆ ಪ್ರಿಯೇ ಋಣಾನ್ ಮುಕ್ತಾ ಭವಿಷ್ಯಾಮ ಕೃತಾರ್ಥಾರ್ಥವಿಮಿದಾಂ ವರಾಹ. ತಮ್ಮ ಪ್ರಯೋಜನವನ್ನು ತಿಳಿದ ಶ್ರೇಷ್ಠ ವೀರ ವಾನರರೇ, ನಮ್ಮಿಂದ ದಶರಥ ನಂದನ ಭಗವಾನ್ ಶ್ರೀರಾಮನ ಈ ಪ್ರಿಯ ಕಾರ್ಯ ನೆರವೇರಿದರೆ ಆಗ ನಾವು ಅವನ ಉಪಕಾರದ ಋಣದಿಂದ ಮುಕ್ತರಾಗಿ ಕೃತಾರ್ಥರಾಗುವೆವು. ಕೃತಂ ಹಿ ಪ್ರಿಯಮಸ್ಮಾಕಂ ರಾಘವೇಣ ಮಹಾತ್ಮನ ತಸ್ಯ ಚೇತ್ ಪ್ರತಿಕಾರೋಸ್ತಿ ಸಫಲಂ ಜೀವಿತಂ ಭವೇತ್. ಮಹಾತ್ಮ ಶ್ರೀ ರಘುನಾಥನು ನಮ್ಮ ಪ್ರಿಯ ಕಾರ್ಯವನ್ನು ಮಾಡಿರುವನು. ಅದಕ್ಕೆ ಏನಾದರೂ ಪ್ರತ್ಯುಪಕಾರ ಮಾಡಿದರೆ ನಮ್ಮ ಜೀವನ ಸಫಲವಾಗುವುದು. ಅರ್ಥೇನ ಕಾರ್ಯ ನಿರ್ವೃತ್ತಿಮಕರ್ತುರಾಘವಃ ಪ್ರಶ್ಚರೇತ್ ತಸ್ಯ ಸ್ಯಾತ್ ಸಫಲಂ ಜನ್ಮ ಕಿಂ ಪುನಃ ಪೂರ್ವಕಾರಿಣಃ. ಯಾವುದೇ ಉಪಕಾರ ಮಾಡದವನೂ ಕೂಡ ಯಾವುದಾದರೂ ಕಾರ್ಯಕ್ಕಾಗಿ ಪ್ರಾರ್ಥಿಸಿದರೆ ಅವನ ಕಾರ್ಯವನ್ನು ಸಿದ್ಧ ಮಾಡಿಕೊಡುವವನ ಜನ್ಮವು ಸಫಲವಾಗುತ್ತದೆ. ಹಾಗಿರುವಾಗ ಮೊದಲು ಉಪಕಾರಗೈದವನ ಕಾರ್ಯವನ್ನು ಮಾಡಿದರೆ ಜೀವನ ಸಫಲತೆಯ ಬಗ್ಗೆ ಹೇಳುವುದೇನಿದೆ? ಏತಾಂ ಬುದ್ಧಿಂ ಸಮಾಸ್ಥಾಯ ದೃಶ್ಯತೆ ಜಾನಕೀ ಯಥಾ ತಥಾ ಭವದ್ಭಿ ಕರ್ತವ್ಯಮಸ್ಮತ್ ಮ- ತಥಾ ಭವದ್ಭಿ ಕರ್ತವ್ಯಮಸ್ಮತ್ ಪ್ರಿಯಹಿತೈಷಿಭಿಃ. ಇದೇ ವಿಚಾರವನ್ನು ಆಶ್ರಯಿಸಿ ನನ್ನ ಪ್ರಿಯ ಮತ್ತು ಹಿತವನ್ನು ಬಯಸುವ ನೀವೆಲ್ಲ ವಾನರರು ಜನಕನಂದಿನಿ ಸೀತೆಯನ್ನು ಹುಡುಕುವ ಪ್ರಯತ್ನವನ್ನು ಮಾಡಬೇಕು. ಅಯಂ ಹಿ ಸರ್ವಭೂತಾನಾಂ ಮಾನ್ಯಸ್ತು ನರಸತ್ತಮಃ ಅಸ್ಮಾಸು ಚ ಗತಃ ಪ್ರೀತಿಂ ಅಸ್ಮಾಸು ಚ ಗತಃ ಪ್ರೀತಿಂ ರಾಮಃ ಪರಪುರಂಜಯಃ. ಶತ್ರುಗಳ ನಗರದ ಮೇಲೆ ವಿಜಯ ಪಡೆಯುವ ಈ ನಗರ ನರಶ್ರೇಷ್ಠ ಶ್ರೀರಾಮನು ಸಮಸ್ತ ಪ್ರಾಣಿಗಳಿಗೆ ಮಾನ್ಯನಾಗಿದ್ದಾನೆ. ನಮ್ಮ ಮೇಲೆಯೂ ಕೂಡ ಇವನಿಗೆ ತುಂಬಾ ಪ್ರೇಮವಿದೆ. ಇಮಾನಿ ಬಹು ದುರ್ಗಾಣಿ ನದ್ಯಶೈಲಾಂತರಾಣಿ ಚ ಭವಂತಃ ಪರಿಮಾರ್ಗಂತು ಬುದ್ಧಿ ವಿಕ್ರಮ ಸಂಪದ. ನೀವೆಲ್ಲರೂ ಬುದ್ಧಿ ಪರಾಕ್ರಮಗಳಿಂದ ಈ ಅತ್ಯಂತ ದುರ್ಗಮ ಪ್ರದೇಶಗಳಲ್ಲಿ, ಪರ್ವತ ನದಿಗಳ ತೀರಗಳಲ್ಲಿ ಹೋಗಿ ಸೀತೆಯನ್ನು ಹುಡುಕಿರಿ. ತತ್ರ ಮ್ಲೇಚ್ಛಾನ್ ಪುಲಿಂದಾಂಶ್ಚ ಶೂರಸೇನಾಂಸ್ತಥೈವ ಚ ಪ್ರಸ್ಥಲಾನ್ ಭರತಾಂಶ್ಚೈವ ಕುರೂಂಶ್ಚ ಸಹ ಮದ್ರಕೈಃ ಕಾಂಭೋಜಯವನಾಂಶ್ಚೈವ ಶಕಾನಾಂ ಪತ್ತನಾನಿ ಚ ಅನ್ವಿಕ್ಷ್ಯ ವರದ ದರದಾಂಶ್ಚೈವ ಹಿಮವಂತಂ ವಿಚಿನ್ವಥ. ಉತ್ತರದಲ್ಲಿ ಮ್ಲೇಚ್ಛ, ಪುಲಿಂದ, ಶೂರಸೇನ, ಪ್ರಸ್ಥಲ, ಭರತ ಅಂದರೆ ಇಂದ್ರಪ್ರಸ್ಥ ಮತ್ತು ಹಸ್ತಿನಾಪುರದ ಸುತ್ತಲಿನ ಪ್ರಾಂತ್ಯ, ಕುರು ಅಂದರೆ ದಕ್ಷಿಣ ಕುರು, ಕುರುಕ್ಷೇತ್ರದ ಹತ್ತಿರದ ಭೂಮಿ, ಮದ್ರ, ಕಾಂಬೋಜ, ಯವನ, ಶಕರೆ ಮೊದಲಾದ ದೇಶಗಳಲ್ಲಿ, ನಗರಗಳಲ್ಲಿ ಚೆನ್ನಾಗಿ ಹುಡುಕಿ. ದರದ ದೇಶದಲ್ಲಿ ಮತ್ತು ಹಿಮಾಲಯದ ಪರ್ವತದಲ್ಲಿಯೂ ಹುಡುಕಿರಿ. ಲೋಧ್ರ ಪದ್ಮಕ ಷಂಡೇಶು ದೇವದಾರುವನೇಷು ಚ ರಾವಣ ಸಹ ವೈದೇಹ್ಯ ಮಾರ್ಗಿತವ್ಯಸ್ತತಸ್ತತಃ. ಅಲ್ಲಿ ಲೋಧ್ರ ಮತ್ತು ಪದ್ಮಕ ಗಿಡಗಳಲ್ಲಿ, ದೇವದಾರು ಕಾಡುಗಳಲ್ಲಿ ವೈದೇಹಿ ಸಹಿತ ರಾವಣನನ್ನು ಹುಡುಕಬೇಕು. ತತ್ರ ಸೋಮಾಶ್ರಮಂ ಗತ್ವಾ ದೇವಗಂಧರ್ವ ಸೇವಿತಂ ಕಾಲಂ ನಾಮ ಮಹಾಸಾನುಂ ಪರ್ವತಂ ತಂ ಗಮಿಷ್ಯಥ. ಮತ್ತೆ ದೇವತೆಗಳಿಂದ ಮತ್ತು ಗಂಧರ್ವರಿಂದ ಸೇವಿತ ಸೋಮಾಶ್ರಮದ ಮೂಲಕ ಎತ್ತರವಾದ ಕಾಲ ಎಂಬ ಪರ್ವತಕ್ಕೆ ಹೋಗಿರಿ.
ಮಹತ್ಸು ತಸ್ಯ ಶೈಲೇಶು ಪರ್ವತೇಷು ಗುಹಾಸು ಚ ವಿಚನ್ವತಂ ಮಹಾಭಾಗಾಂ ರಾಮಪತ್ನೀಮನಂದಿತಾಂ. ಆ ಪರ್ವತದ ಶಾಖೆಗಳಾದ ಇತರ ಸಣ್ಣ ದೊಡ್ಡ ಪರ್ವತಗಳಲ್ಲಿ, ಅವುಗಳ ಗುಹೆಗಳಲ್ಲಿ ಸತೀ ಸಾಧ್ವಿ ಶ್ರೀರಾಮ ಪತ್ನಿ ಮಹಾಭಾಗ ಸೀತೆಯ ಅನ್ವೇಷಣೆ ಮಾಡಿರಿ. ತಮತಿಕ್ರಮ್ಯ ಶೈಲೇಂದ್ರಂ ಹೇಮಗರ್ಭಂ ಮಹಾಗಿರಿಂ ತತಃ ಸುದರ್ಶನಂ ನಾಮ ಪರ್ವತಂ ಗಂತುಮರ್ಹಥ. ಚಿನ್ನದ ಗಣಿಗಳುಳ್ಳ ಆ ಗಿರಿರಾಜ ಕಾಲಪರ್ವತವನ್ನು ದಾಟಿ ನೀವು ಸುದರ್ಶನ ಎಂಬ ಮಹಾಪರ್ವತಕ್ಕೆ ಹೋಗಬೇಕು. ತತೋ ದೇವಸಖೋ ನಾಮ ಪರ್ವತ ಪತಗಾಲಯ ನಾನಾ ಪಕ್ಷಿ ಸಮಾಕೀರ್ಣೋ ವಿವಿಧ ದ್ರುಮಭೂಷಿತಃ. ಅಲ್ಲಿಂದ ಮುಂದೆ ಹೋದರೆ ಪಕ್ಷಿಗಳ ನಿವಾಸ ಸ್ಥಾನವಾದ ದೇವಸಖ ಎಂಬ ಬೆಟ್ಟವು ಸಿಗುವುದು. ಅದು ಬಗೆ ಬಗೆಯ ವಿಹಂಗಮಗಳಿಂದ ವ್ಯಾಪ್ತವಾಗಿದ್ದು ನಾನಾ ಪ್ರಕಾರದ ವೃಕ್ಷಗಳಿಂದ ವಿಭೂಷಿತವಾಗಿದೆ. ತಸ್ಯ ಕಾನನ ಷಂಡೇಶು ನಿರ್ଝರೇಷು ಗುಹಾಸು ಚ ರಾವಣಃ ಸಹ ವೈದೇಹ್ಯಾ ಮಾರ್ಗಿತವ್ಯಸ್ತತಸ್ತತಃ. ಅದರ ವನ ಸಮೂಹಗಳಲ್ಲಿ, ಝರಿಗಳಲ್ಲಿ, ಗುಹೆಗಳಲ್ಲಿ ನೀವು ವೈದೇಹಿ ಸಹಿತ ರಾವಣನನ್ನು ಹುಡುಕಬೇಕು. ತಮತಿಕ್ರಮ್ಯ ಚಾಕಾಶಂ ಸರ್ವತಃ ಶತಯೋಜನಂ ಅಪರ್ವತ ನದಿ ವೃಕ್ಷಂ ಸರ್ವಸ್ತತ್ವ ವಿವರ್ಜಿತಂ. ಅಲ್ಲಿಂದ ಮುಂದೆ ಹೋದಾಗ ಒಂದು ನಿರ್ಜನ ಬಯಲು ಸಿಗುವುದು. ಅದು 100 ಯೋಜನ ವಿಸ್ತಾರವಾಗಿದೆ. ಅಲ್ಲಿ ನದಿ, ಪರ್ವತ, ವೃಕ್ಷ ಹಾಗೂ ಎಲ್ಲ ಪ್ರಕಾರದ ಜೀವಜಂತುಗಳ ಅಭಾವವಾಗಿದೆ. ತಂತು ಶೀಘ್ರಮತಿಕ್ರಮ್ಯ ಕಾಂತಾರಂ ರೋಮಹರ್ಷಣಂ ಕೈಲಾಸಂ ಪಾಂಡುರಂ ಪ್ರಾಪ್ಯ ಹೃಷ್ಟಯೂಯಂ ಭವಿಷ್ಯಥ. ರೋಮಾಂಚಕರ ಆ ದುರ್ಗಮ ಪ್ರಾಂತವನ್ನು ಶೀಘ್ರವಾಗಿ ದಾಟಿ ಹೋದಾಗ ನಿಮಗೆ ಶ್ವೇತವರ್ಣದ ಕೈಲಾಸ ಪರ್ವತವು ಸಿಗುವುದು. ಅಲ್ಲಿಗೆ ತಲುಪಿ ನೀವೆಲ್ಲರೂ ಹರ್ಷಗೊಳ್ಳುವಿರಿ. ತತ್ರ ಪಾಂಡುರಮೇಘಾಭಂ ಭಜಾಂಬೂನದ ಪರಿಷ್ಕೃತಂ ಕುಬೇರ ಭವನಂ ರಮ್ಯಂ ನಿರ್ಮಿತಂ ವಿಶ್ವಕರ್ಮಣ. ಅಲ್ಲೇ ವಿಶ್ವಕರ್ಮನು ರಚಿಸಿದ ಕುಬೇರನ ರಮಣೀಯ ಭವನವಿದೆ. ಅದು ಬಿಳಿಯ ಮೋಡದಂತೆ ಕಂಡುಬರುತ್ತದೆ. ಆ ಭವನವನ್ನು ಜಾಂಬೂನದ ಎಂಬ ಸುವರ್ಣದಿಂದ ಅಲಂಕರಿಸಲಾಗಿದೆ. ವಿಶಾಲಾನಲಿನೀ ಯತ್ರ ಪ್ರಭೂತ ಕಮಲೋತ್ಪಲ ಹಂಸಕಾರಂಡವಾಕೀರ್ಣ ಅಪ್ಸರೋ ಗಣಸೇವಿತ.
ಅದರ ಹತ್ತಿರವೇ ಒಂದು ಬಹಳ ದೊಡ್ಡ ಸರೋವರವಿದೆ. ಅದರಲ್ಲಿ ಕಮಲ ಮತ್ತು ನೈದಿಲೆ ಹೇರಳವಾಗಿ ಇವೆ. ಅದರಲ್ಲಿ ಹಂಸ ಮತ್ತು ಕಾರಂಡವ ನೀರು ಹಕ್ಕಿಗಳು ತುಂಬಿವೆ ಹಾಗೂ ಅಪ್ಸರೆಯರು ಅದರಲ್ಲಿ ಜಲಕ್ರೀಡೆಯಾಡುತ್ತಾರೆ. ವೈಶ್ರವಣೋ ರಾಜ ಸರ್ವಲೋಕ ನಮಸ್ಕೃತಃ ಧನದೋ ರಮತೆ ಶ್ರೀಮಾನ್ ಗುಹ್ಯಕೈಸ್ಯ ಸಹ ಯಕ್ಷರಾಟ್. ಅಲ್ಲಿ ಯಕ್ಷರ ಸ್ವಾಮಿ, ಸಮಸ್ತ ವಿಶ್ವಕ್ಕೆ ವಂದನೀಯ ಹಾಗೂ ಧನವನ್ನು ಕೊಡುವ ವಿಶ್ರವಸ್ಸುವಿನ ಪುತ್ರ ಶ್ರೀಮಾನ್ ಕುಬೇರನು ಗುಹ್ಯಕರೊಂದಿಗೆ ವಿಹರಿಸುತ್ತಾನೆ. ತಸ್ಯ ಚಂದ್ರನಿಕಾಶೇಷು ಪರ್ವತೇಷು ಗುಹಾಸು ಚ ರಾವಣಃ ಸಹ ವೈದೇಹ್ಯಾ ಮಾರ್ಗಿತವ್ಯಸ್ತತಸ್ತತಃ. ಆ ಕೈಲಾಸದ ಚಂದ್ರನಂತೆ ಉಜ್ವಲ ಶಾಖಾ ಪರ್ವತಗಳಲ್ಲಿ ಹಾಗೂ ಅವುಗಳ ಗುಹೆಗಳಲ್ಲಿ ಎಲ್ಲೆಡೆ ತಿರುಗಾಡಿ ನೀವು ಸೀತಾ ಸಹಿತ ರಾವಣನ ಅನುಸಂಧಾನವನ್ನು ಮಾಡಬೇಕು. ಕ್ರೌಂಚಂ ತು ಗಿರಿಮಾಸಾದ್ಯ ಬಿಲಂ ತಸ್ಯ ಸುದುರ್ಗಮಂ ಅಪ್ರಮತ್ತೈ ಪ್ರವೇಷ್ಟವ್ಯಂ ದುಷ್ಪ್ರವೇಶಂ ಹಿ ತತ್ಸ್ಮೃತಂ. ಬಳಿಕ ಕ್ರೌಂಚಗಿರಿಗೆ ಹೋಗಿ ಅಲ್ಲಿಯ ಅತ್ಯಂತ ದುರ್ಗಮ ಕಂದಕರೂಪಿ ಗುಹೆಗಳಲ್ಲಿ ಅವು ಅಂದರೆ ನೀವು ಎಚ್ಚರಿಕೆಯಿಂದ ಪ್ರವೇಶಿಸಬೇಕು, ಏಕೆಂದರೆ ಅದರೊಳಗೆ ಪ್ರವೇಶಿಸುವುದು ಅತ್ಯಂತ ಕಠಿಣವೆಂದು ತಿಳಿಯಲಾಗಿದೆ. ವಸಂತಿ ಹಿ ಮಹಾತ್ಮಾನಸ್ತತ್ರ ಸೂರ್ಯ ಸಮಪ್ರಭಾಃ ದೇವೈರಪ್ಯರ್ಚಿತಾಃ ಸಮ್ಯಕ್ ದೇವರೂಪಾ ಮಹರ್ಷಯಃ. ಆ ಗುಹೆಗಳಲ್ಲಿ ಸೂರ್ಯನಂತೆ ತೇಜಸ್ವಿ ಮಹಾತ್ಮರು ವಾಸಿಸುತ್ತಾರೆ. ಆ ದೇವತಾರೂಪಿ ಮಹರ್ಷಿಗಳನ್ನು ದೇವತೆಗಳು ಕೂಡ ಪ್ರಾರ್ಥಿಸುತ್ತಾರೆ. ಕ್ರೌಂಚಸ್ಯ ತು ಗುಹಾಶ್ಚಾನ್ಯಾ ಸಾನೂನಿ ಶಿಖರಾಣಿ ಚ ನಿರ್ಧರಾಶ್ಚ ನಿತಂಬಾಶ್ಚ ವಿಚೇತವ್ಯಾಸ್ತತಸ್ತತಃ. ಕ್ರೌಂಚ ಪರ್ವತದಲ್ಲಿ ಇನ್ನೂ ಅನೇಕ ಗುಹೆಗಳಿವೆ. ಅನೇಕ ಶಿಖರಗಳು, ಕಂದರಗಳು, ಪರ್ವತ ತಪ್ಪಲುಗಳು ಇವೆ. ಅವೆಲ್ಲವುಗಳಲ್ಲಿ ತಿರುಗಾಡಿ ಸೀತೆ ಮತ್ತು ರಾವಣನನ್ನು ಹುಡುಕಬೇಕು. ಅವೃಕ್ಷಂ ಕಾಮಶೈಲಂಚ ಮಾನಸಂ ವಿಹಗಾಲಯಂ ನಗತಿಸ್ತ್ರ ಭೂತಾನಾಂ ದೇವಾನಾಂಚ ರಕ್ಷಸಾಂ ದೇವಾನಾಂ ನ ಚ ರಕ್ಷಸಾಂ. ಅಲ್ಲಿಂದ ಮುಂದೆ ವೃಕ್ಷಗಳ ಸಹಿತ ಮಾನಸ ಎಂಬ ಶಿಖರವಿದೆ. ಅಲ್ಲಿ ವೃಕ್ಷಶೂನ್ಯವಾದ್ದರಿಂದ ಪಕ್ಷಿಗಳು ಹೋಗುವುದಿಲ್ಲ. ಕಾಮದೇವನು ತಪಸ್ಸು ಮಾಡಿದ ಕಾರಣ ಆ ಕ್ರೌಂಚ ಶಿಖರವು ಕಾಮಶೈಲ ಎಂದು ವಿಖ್ಯಾತವಾಗಿದೆ. ಅಲ್ಲಿಗೆ ಭೂತಗಳು, ದೇವತೆಗಳು, ರಾಕ್ಷಸರು ಕೂಡ ಎಂದೂ ಹೋಗುವುದಿಲ್ಲ. ಸ ಚ ಸರ್ವೈರ್ವಿಚೇತವ್ಯಃ ಸಸಾನುಪ್ರಸ್ಥಭೂಧರಃ ಕ್ರೌಂಚಂ ಗಿರಿಮತಿಕ್ರಮ್ಯ ಮೈನಾಕೋ ನಾಮ ಪರ್ವತಃ. ಶಿಖರಗಳು, ತಪ್ಪಲುಗಳು ಹಾಗೂ ಶಾಖಾ ಪರ್ವತ ಸಹಿತ ಇಡೀ ಕ್ರೌಂಚ ಪರ್ವತವನ್ನು ನೀವು ಹುಡುಕಬೇಕು. ಕ್ರೌಂಚಗಿರಿಯನ್ನು ದಾಟಿ ಮುಂದಕ್ಕೆ ಹೋದಾಗ ಮೈನಾಕ ಪರ್ವತವು ಸಿಗುವುದು. ಮಯಸ್ಯ ಭವನಂ ಯತ್ರ ದಾನವಸ್ಯ ಸ್ವಯಂ ಕೃತಂ ಮೈನಾಕಸ್ತು ವಿಚೇತವ್ಯಃ ಸಸಾನು ಪ್ರಸ್ಥಕಂದರಂ. ಅಲ್ಲಿ ಮಯದಾನವನ ಮನೆಯಿದೆ. ಅದನ್ನು ಅವನು ತನಗಾಗಿಯೇ ನಿರ್ಮಿಸಿರುವನು. ನೀವು ಶಿಖರಗಳಲ್ಲಿ, ಪ್ರಸ್ಥ ಭೂಮಿಯಲ್ಲಿ, ಕಂದರಗಳ ಸಹಿತ ಮೈನಾಕ ಪರ್ವತದ ಮೇಲೆ ಚೆನ್ನಾಗಿ ಸೀತೆಯನ್ನು ಹುಡುಕಬೇಕು.
ಸ್ತ್ರೀಣಾಮಶ್ಚ ಮುಖೀನಾಂತು ನಿಕೇತಸ್ತತ್ರ ತತ್ರ ತು ತಂ ದೇಶಂ ಸಮತಿಕ್ರಮ್ಯ ಆಶ್ರಮಂ ಸಿದ್ಧಸೇವಿತಂ.
ಅಲ್ಲಿ ಎಲ್ಲೆಡೆ ಕುದುರೆಯಂತೆ ಮುಖವುಳ್ಳ ಕಿನ್ನರಿಯರ ನಿವಾಸ ಸ್ಥಾನವಿದೆ. ಆ ಪ್ರದೇಶವನ್ನು ದಾಟಿ ಹೋದಾಗ ಸಿದ್ಧ ಸೇವಿತ ಆಶ್ರಮವು ಸಿಗುವುದು.
ಸಿದ್ಧಾ ವೈಖಾನಸಾ ಯತ್ರ ವಾಲಖಿಲ್ಯಾಶ್ಚ ತಾಪಸಾಃ ವಂದಿತವ್ಯಾಸ್ತತಃ ಸಿದ್ಧಾಸ್ತಪಸಾ ವೀತಕಲ್ಮಷಾಃ ದ್ರಷ್ಟವ್ಯಾ ಚಾಪಿ ಸೀತಾಯಾ ಪ್ರವೃತ್ತಿರ್ವಿನಯಾನ್ವಿತೈಃ.
ಅದರಲ್ಲಿ ಸಿದ್ಧರು, ವೈಖಾನಸರು, ವಾಲಖಿಲ್ಯ ಎಂಬ ತಪಸ್ವಿಗಳು ವಾಸಿಸುತ್ತಾರೆ. ತಪಸ್ಸಿನಿಂದ ಪಾಪಗಳನ್ನು ತೊಳೆದುಕೊಂಡ ಆ ಸಿದ್ಧರಿಗೆ ನೀವು ಪ್ರಣಾಮ ಮಾಡಿ ವಿನೀತರಾಗಿ ಸೀತೆಯ ಸಮಾಚಾರವನ್ನು ಕೇಳಬೇಕು.
ಹೇಮ ಪುಷ್ಕರ ಸಂಛನ್ನಂ ತತ್ರ ವೈಖಾನಸಂ ಸರಃ ಕರುಣಾದಿತ್ಯ ಸಂಕಾಶೈರ್ಹಂಸೈರ್ವಿಚರಿತಂ ಶುಭೈಃ.
ಆ ಆಶ್ರಮದ ಬಳಿಯಲ್ಲಿ ವೈಖಾನಸ ಸರ ಎಂಬ ಪ್ರಸಿದ್ಧವಾದ ಒಂದು ಸರೋವರವಿದೆ. ಅದಕ್ಕೆ ಅದರ ನೀರು ಸುವರ್ಣಮಯ ಕಮಲಗಳಿಂದ ಮುಚ್ಚಿರುತ್ತದೆ. ಅದರಲ್ಲಿ ಪ್ರಾತಃ ಕಾಲದ ಸೂರ್ಯನಂತೆ ಬಂಗಾರ ಬಣ್ಣದ ಸುಂದರ ಹಂಸಗಳು ವಿಹರಿಸುತ್ತಾ ಇರುತ್ತವೆ.
ಔಪವಾಹ್ಯ ಕುಬೇರಸ್ಯ ಸಾರ್ವಭೌಮ ಇತಿ ಸ್ಮೃತಃ ಗಜಃ ಪರ್ಯೇತಿ ತಂ ದೇಶಂ ಸದಾ ಸಹಕರೇಣುಭಿಃ.
ಕುಬೇರನ ವಾಹನವಾದ ಸಾರ್ವಭೌಮ ಎಂಬ ಗಜರಾಜನು ತನ್ನ ಹೆಣ್ಣಾನೆಗಳೊಂದಿಗೆ ಆ ಪ್ರದೇಶದಲ್ಲಿ ತಿರುಗಾಡುತ್ತಾ ಇರುತ್ತದೆ.
ತತ್ಸರ ಸಮತಿಕ್ರಮ್ಯ ನಷ್ಟಚಂದ್ರ ದಿವಾಕರಂ ಅನಕ್ಷತ್ರಗಣಂ ವ್ಯೋಮ ನಿಷ್ಪಯೋದಮನಾದಿತಂ.
ಆ ಸರೋವರವನ್ನು ದಾಟಿ ಮುಂದೆ ಹೋದಾಗ ಬರಿದಾದ ಆಕಾಶ ಕಂಡುಬಂದೀತು. ಅದರಲ್ಲಿ ಸೂರ್ಯ, ಚಂದ್ರ, ನಕ್ಷತ್ರಗಳ ದರ್ಶನವಾಗುವುದಿಲ್ಲ. ಅಲ್ಲಿ ಮೇಘಗಳಾಗಲಿ ಮೇಘ ಗರ್ಜನೆಯಾಗಲಿ ಇರುವುದಿಲ್ಲ.
ಗಭಸ್ ಇಲ್ಲಿ ಬಹುಶಃ ಇದು ತಿಬ್ಬತ್ ಅಥವಾ ಅದರ ಆಚೆಗೆ ಇರುವಂತಹ ಗೋಬಿ ಮರುಭೂಮಿಯನ್ನು ಹೇಳುತ್ತಿರಬಹುದು. ಅಲ್ಲಿ ಮೇಘಗಳ ಅಥವಾ ಮಳೆಯ ಸಂಭವತೆ ಕೆಲವೊಮ್ಮೆ ಕಡಿಮೆಯಾಗಿ ಬಿಡುತ್ತದೆ.
ಗಭಸ್ತಿಭಿರಿವಾರ್ಕಸ್ಯ ಸತು ಶೇಷ ಪ್ರಕಾಶತೆ ವಿಶ್ರಾಮ್ಯದ್ಭ್ಯಸ್ತಪಃ ಸಿದ್ಧೈರ್ದೇವಕಲ್ಪೈಃ ಸ್ವಯಂ ಪ್ರಭೈಃ.
ಹೀಗಿದ್ದರೂ ಅಲ್ಲಿ ತಮ್ಮದೇ ಪ್ರಭೆಯಿಂದ ಪ್ರಕಾಶಿತ ತಪಸ್ಸಿದ್ಧ ದೇವೋಪಮ ಮಹರ್ಷಿಗಳು ವಿಶ್ರಾಮ ಮಾಡುತ್ತಾರೆ. ಅವರ ಅಂಗಪ್ರಭೆಯಿಂದಲೇ ಆ ಪ್ರದೇಶದಲ್ಲಿ ಸೂರ್ಯನಂತೆ ಬೆಳಕು ಹರಡಿಕೊಂಡಿರುತ್ತದೆ.
ತಂ ತು ದೇಶಮತಿಕ್ರಮ್ಯ ಶೈಲೋದಾನಾಮ ನಿಮ್ನಗ ಉಭಯೋಸ್ತೀರಯೋಸ್ತಸ್ಯಾಃ ಕೀಚಕಾ ನಾಮ ವೇಣವಃ.
ಆ ಪ್ರದೇಶವನ್ನು ದಾಟಿ ಮುಂದೆ ಹೋದಾಗ ಶೈಲೋದ ಎಂಬ ನದಿಯ ದರ್ಶನವಾದೀತು. ಅದರ ಎರಡೂ ದಡಗಳಲ್ಲಿ ಸದಾ ಕೊಳಲಿನಂತೆ ಶಬ್ದ ಮಾಡುತ್ತಿರುವ ಬೆದುರುಗಳಿವೆ. ಈ ಮಾತು ಪ್ರಸಿದ್ಧವಾಗಿದೆ.
ತೇನ ಯಂತಿ ಪರಂ ತೀರಂ ಸಿದ್ಧಾನ್ ಪ್ರತ್ಯಾನಯಂತಿ ಚ ಉತ್ತರಾ ಕುರುವಸ್ತತ್ರ ಕೃತ ಪುಣ್ಯ ಪ್ರತಿಶ್ರಯಾಃ.
ಆ ಬಿದಿರುಗಳು ನದಿಯ ಕಡೆಗೆ ಬಾಗಿ ಸೇತುವೆಯಂತಿದ್ದು ಸಿದ್ಧರು ನದಿ ದಾಟಲು ಹೋಗಲು ಅದನ್ನು ಸಾಧನವಾಗಿಸಿದೆ. ಅಲ್ಲಿ ಕೇವಲ ಪುಣ್ಯಾತ್ಮ ಪುರುಷರದ್ದೇ ವಾಸವಾಗಿದೆ. ಆ ಉತ್ತರ ಕುರು ದೇಶವು ಶೈಲೋದಯ ತಟದಲ್ಲೇ ಇದೆ. ಉತ್ತರ ಕುರು ಪ್ರದೇಶವೆಂದು ಹೇಳುವುದು ಬಹುತೇಕ ಮಧ್ಯ ಏಷ್ಯಾ ದೇಶಗಳಿಗೆ ಹೇಳುತ್ತಾರೆ.
ತತಃ ಕಾಂಚನ ಪದ್ಮಾಭಿಃ ಪದ್ಮಿನೀಭಿಃ ಕೃತೋದಕಾಃ ನೀಲವೈಡೂರ್ಯಪತ್ರಾಢ್ಯಾ ನದ್ಯಸ್ತ್ರ ಸಹಸ್ರಶಃ.
ಉತ್ತರ ಕುರುದೇಶದಲ್ಲಿ ನೀಲ ವೈಡೂರ್ಯ ಮಣಿಯಂತೆ ಹಸುರಾದ ಕಮಲಗಳ ಎಲೆಗಳಿಂದ ಸುಶೋಭಿತ ಸಾವಿರಾರು ನದಿಗಳು ಹರಿಯುತ್ತವೆ. ಅದಕ್ಕೆ ಸುವರ್ಣಮಯ ಪದ್ಮಗಳಿಂದ ಅಲಂಕೃತ ಅನೇಕಾನೇಕ ಪುಷ್ಕರಣಿಗಳಿಂದ ನೀರು ಬಂದು ಸೇರಿರುತ್ತದೆ.
ರಕ್ತೋತ್ಪಲವನೈಸ್ತ್ಯತ್ರ ಮಂಡಿತಾಶ್ಚ ಹಿರಣ್ಮಯೈಃ ತರುಣಾದಿತ್ಯ ಸಂಕಾಶ ಭಾಂತಿ ತತ್ರ ಜಲಾಶಯಾಃ.
ಅಲ್ಲಿಯ ಜಲಾಶಯಗಳು ಕೆಂಪು ಮತ್ತು ಬಂಗಾರದ ಬಣ್ಣದ ಕಮಲಗಳಿಂದ ಕೂಡಿದ್ದು ಪ್ರಾತಃ ಕಾಲದಲ್ಲಿ ಉದಯಿಸುವ ಸೂರ್ಯನಂತೆ ಕಂಗೊಳಿಸುತ್ತವೆ.
ಮಹಾರ್ಘಮಣಿಪತ್ರೈಶ್ಚ ಕಾಂಚನ ಪ್ರಭಕೇಸರೈಃ ನೀಲೋತ್ಪಲವನೈಶ್ಚಿತ್ರೈಃ ಸದೇಶಃ ಸರ್ವತೋ ವೃತಃ.
ಅಮೂಲ್ಯ ಮಣಿಗಳಂತಹ ಎಲೆಗಳಿಂದ ಸುವರ್ಣದಂತೆ ಕಾಂತಿಯ ಕೇಸರವುಳ್ಳ ಚಿತ್ರ ವಿಚಿತ್ರ ನೀಲ ಕಮಲಗಳಿಂದ ಅಲ್ಲಿಯ ಪ್ರದೇಶ ಎಲ್ಲೆಡೆ ಶೋಭಿತವಾಗಿದೆ.
ನಿಸ್ತುಲಾಭಿಶ್ಚ ಮುಕ್ತಾಭಿರ್ಮಣಿಭಿಶ್ಚ ಮಹಾಧನೈಃ ಉದ್ಧೂತಪುಲಿನಾಸ್ತತ್ರ ಜಾತರೂಪೈಶ್ಚ ನಿಮ್ನಗಾಃ ಸರ್ವರತ್ನಮಯೈಶ್ಚಿತ್ರೈರವಗಾಢಾನಗೋತ್ತಮೈಃ ಜಾತರೂಪಮಯೈಶ್ಚಾಪಿ ಹುತಾಶನಸಮಪ್ರಭೈಃ.
ಅಲ್ಲಿಯ ನದಿ ತೀರಗಳು ಗುಂಡಾದ ಮುತ್ತುಗಳಿಂದ, ಅಮೂಲ್ಯ ಮಣಿಗಳಿಂದ ಮತ್ತು ಸುವರ್ಣದಿಂದ ಸಂಪನ್ನವಾಗಿವೆ. ಅಷ್ಟೇ ಅಲ್ಲ, ಆ ನದಿಗಳ ದಡಗಳಲ್ಲಿ ಸಮಸ್ತ ರತ್ನಗಳಿಂದ ಕೂಡಿದ ಚಿತ್ರ ವಿಚಿತ್ರ ಪರ್ವತಗಳೂ ಇವೆ. ಅವು ಅವುಗಳ ನೀರಿನೊಳಗೆ ಮುಳುಗಿವೆ. ಆ ಪರ್ವತಗಳಲ್ಲಿ ಎಷ್ಟು ಸುವರ್ಣಮಯವಾಗಿದ್ದು ಅಗ್ನಿಯಂತೆ ಪ್ರಕಾಶವನ್ನು ಚೆಲ್ಲುತ್ತವೆ.
ನಿತ್ಯಪುಷ್ಪಫಲಾಸ್ತತ್ರ ನಗಾಃ ಪತ್ರಕೃಥಾಕುಲಾಃ ದಿವ್ಯಗಂಧರಸಸ್ಪರ್ಶಾಃ ಸರ್ವಕಾಮಾನ್ ಸ್ರವಂತಿ ಚ.
ಅಲ್ಲಿಯ ವೃಕ್ಷಗಳಲ್ಲಿ ಸದಾಕಾಲ ಹೂವು ಹಣ್ಣುಗಳು ಬಿಡುತ್ತವೆ ಹಾಗೂ ಅವುಗಳಲ್ಲಿ ಪಕ್ಷಿಗಳು ಚಿಲಿಪಿಲಿಗುಟ್ಟುತ್ತವೆ. ಆ ಪರವೃಕ್ಷಗಳು ದಿವ್ಯ ಗಂಧ ರಸ ಸ್ಪರ್ಶ ನೀಡುತ್ತವೆ ಮತ್ತು ಪ್ರಾಣಿಗಳು ಬಯಸುವ ಎಲ್ಲ ವಸ್ತುಗಳನ್ನು ಮೊಳಗರೆಯುತ್ತವೆ.
ನಾನಾಕಾರಾಣಿ ವಾಸಾಂಸಿ ಫಲಂತ್ಯನ್ಯೇ ನಗೋತ್ತಮಾಃ ಮುಕ್ತಾ ವೈಡೂರ್ಯ ಚಿತ್ರಾಣಿ ಭೂಷಣಾನಿ ತಥೈವ ಚ ಸ್ತ್ರೀಣಾಂ ಚಾನ್ಯನುರೂಪಾಣಿ ಪುರುಷಾಣಾಂ ತಥೈವ ಚ.
ಇದಲ್ಲದೆ ಬೇರೆ ಬೇರೆ ಶ್ರೇಷ್ಠ ವೃಕ್ಷಗಳು ಫಲರೂಪದಲ್ಲಿ ನಾನಾ ಪ್ರಕಾರದ ವಸ್ತ್ರಗಳನ್ನು, ಮುತ್ತು ವೈಡೂರ್ಯ ರತ್ನ ಖಚಿತ ಒಡವೆಗಳನ್ನು ಕೊಡುವವು. ಪುರುಷರಿಗೆ ಉಪಯೋಗಿಯಾದ ಸ್ತ್ರೀಯರನ್ನು ಕೊಡುತ್ತವೆ.
ಸರ್ವರ್ಥ ಸುಖ ಸೇವ್ಯಾನಿ ಫಲಂತ್ಯನ್ಯೇ ನಗೋತ್ತಮಾಃ ಮಹಾರ್ಹಾಣಿ ಚ ಚಿತ್ರಾಣಿ ಫಲಂತ್ಯನ್ಯೇ ನಗೋತ್ತಮಾಃ.
ಬೇರೆ ಉತ್ತಮ ವೃಕ್ಷಗಳು ಎಲ್ಲ ಋತುಗಳಲ್ಲಿ ಸುಖವಾಗಿ ಸೇವಿಸಲು ಯೋಗ್ಯವಾದ ಒಳ್ಳೊಳ್ಳೆಯ ಫಲಗಳನ್ನು ಕೊಡುತ್ತವೆ. ಇತರ ಸುಂದರ ವೃಕ್ಷಗಳು ಅಮೂಲ್ಯ ಮಣಿಗಳಂತಹ ವಿಚಿತ್ರ ಫಲಗಳನ್ನು ನೀಡುತ್ತಿವೆ.
ಶಯನಾನಿ ಪ್ರಸೂಯಂತೆ ಚಿತ್ರಾಸ್ತರಣವಂತಿ ಚ ಮನಃಕಾಂತಾನಿ ಮಾಲ್ಯಾನಿ ಫಲಂತ್ಯಪರೇ ದ್ರುಮಾಃ ಪಾನಾನಿ ಚ ಮಹಾರ್ಹಾಣಿ ಭಕ್ಷ್ಯಾಣಿ ವಿವಿಧಾನಿ ಚ ಸ್ತ್ರಿಯಶ್ಚ ಗುಣಸಂಪನ್ನಾಂ ರೂಪಯೌವನಲಕ್ಷಿತಾಃ.
ಬೇರೆ ಎಷ್ಟೋ ವೃಕ್ಷಗಳು ವಿಚಿತ್ರ ಹಾಸಿಗೆಗಳಿಂದ ಕೂಡಿದ ಶಯ್ಯಗಳನ್ನು ಫಲರೂಪವಾಗಿ ಪ್ರಕಟಿಸುತ್ತವೆ. ಮನಸ್ಸಿಗೆ ಪ್ರಿಯವಾದ ಸುಂದರ ಮಾಲೆಗಳನ್ನು, ಅಮೂಲ್ಯ ಪೇಯ ಪದಾರ್ಥಗಳನ್ನು, ಬಗೆ ಬಗೆಯ ಭೋಜನಗಳನ್ನು ಮತ್ತು ರೂಪ ಯೌವನೆಯರಾದ ಸದ್ಗುಣವತಿ ಯುವತಿಯರನ್ನು ಉತ್ಪನ್ನ ಮಾಡುತ್ತವೆ.
ಗಂಧರ್ವಾಃ ಕಿನ್ನರಾಃ ಸಿದ್ಧಾ ನಾಗಾ ವಿದ್ಯಾಧರಸ್ತಥಾ ರಮಂತೆ ಸತತಂ ತತ್ರ ನಾರಿಭಿರ್ಭಾಸ್ವರ ಪ್ರಭಾಃ.
ಅಲ್ಲಿ ಸೂರ್ಯನಂತೆ ಕಾಂತಿಯುಳ್ಳ ಗಂಧರ್ವರು, ಕಿನ್ನರರು, ಸಿದ್ಧರು, ನಾಗರು, ವಿದ್ಯಾಧರರು ಸದಾ ತಮ್ಮ ನಾರಿಯರೊಂದಿಗೆ ಕ್ರೀಡಿಸುತ್ತಾ ಇರುತ್ತಾರೆ.
ಸರ್ವೇ ಸುಕೃತ ಕರ್ಮಾಣಃ ಸರ್ವೇ ರತಿಪರಾಯಣಾಃ ಸರ್ವೇ ಕಾಮಾರ್ಥ ಸಹಿತಾ ವಸಂತಿ ಸಹಯೋಷಿತಃ.
ಅಲ್ಲಿಯ ಎಲ್ಲ ಜನರು ಪುಣ್ಯಕರ್ಮರು, ಕಾಮಗಳಿಂದ ಸಂಪನ್ನರು ಆಗಿದ್ದಾರೆ. ಎಲ್ಲರೂ ಕಾಮಕ್ರೀಡಾ ಪರಾಯಣರಾಗಿ ಯುವತಿ ಸ್ತ್ರೀಯರೊಂದಿಗೆ ವಾಸಿಸುತ್ತಾರೆ.
ಗೀತವಾದಿತ್ರ ನಿರ್ಘೋಷ ಸೋತ್ಕೃಷ್ಟ ಹಸಿತಸ್ವನಃ ಶ್ರೂಯತೆ ಸತತಂ ತತ್ರ ಸರ್ವಭೂತ ಮನೋರಮಃ.
ಅಲ್ಲಿ ನಿರಂತರ ಹಾಸ್ಯ ವಿನೋದದ ಧ್ವನಿಗಳಿಂದ ಕೂಡಿದ ಗೀತವಾದ್ಯಗಳ ಮಧುರ ನಾದ ಕೇಳಿಬರುತ್ತದೆ. ಅದು ಸಮಸ್ತ ಪ್ರಾಣಿಗಳ ಮನಸ್ಸಿಗೆ ಆನಂದಪ್ರದವಾಗಿದೆ.
ತತ್ರ ನಾಮುದಿತಃ ಕಶ್ಚಿನ್ನಾತ್ರ ಕಶ್ಚಿದಸತ್ಪ್ರಿಯಃ ಅಹನ್ಯಹನಿ ವರ್ಧಂತೆ ಗುಮಾಸ್ತತ್ರ ಮನೋರಮಾಃ.
ಅಲ್ಲಿ ಯಾರೂ ಅಪ್ರಸನ್ನರಾಗಿರುವುದಿಲ್ಲ, ಯಾರಿಗೂ ಕೆಟ್ಟ ಕಾರ್ಯಗಳಲ್ಲಿ ಪ್ರೀತಿ ಇರುವುದಿಲ್ಲ. ಅಲ್ಲಿ ವಾಸಿಸುವುದರಿಂದ ಪ್ರತಿದಿನ ಮನೋರಮ ಗುಣಗಳ ವೃದ್ಧಿಯಾಗುತ್ತದೆ.
ಸಮತಿಕ್ರಮ್ಯ ತಂ ದೇಶಮುತ್ತರ ಪಯಸಾಂ ನಿಧಿಃ ತತ್ರ ಸೋಮಗಿರಿರ್ನಾಮ ಮಧ್ಯೆ ಹೇಮಮಯೋ ಮಹಾನ್.
ಆ ದೇಶವನ್ನು ದಾಟಿ ಮುಂದಕ್ಕೆ ಹೋದಾಗ ಉತ್ತರ ದಿಕ್ಕಿನ ಸಮುದ್ರ ಸಿಗುವುದು. ಆ ಸಮುದ್ರದ ನಡುವೆ ಸೋಮಗಿರಿ ಎಂಬ ಬಹಳ ಎತ್ತರವಾದ ಒಂದು ಸುವರ್ಣಮಯ ಪರ್ವತವಿದೆ.
ಇಂದ್ರಲೋಕಗತಾಯೇ ಚ ಬ್ರಹ್ಮಲೋಕಗತಾಶ್ಚ ಯೇ ದೇವಾಸ್ತಂ ಸಮವೇಕ್ಷಂತೆ ಗಿರಿರಾಜಂ ದಿವಂಗತಾಃ.
ಸ್ವರ್ಗಲೋಕಕ್ಕೆ ಹೋಗುವ ಜನರು ಹಾಗೂ ಇಂದ್ರಲೋಕ ಬ್ರಹ್ಮಲೋಕಗಳಲ್ಲಿ ವಾಸಿಸುವ ದೇವತೆಗಳು ಆ ಗಿರಿರಾಜ ಸೋಮಗಿರಿಯ ದರ್ಶನವನ್ನು ಮಾಡುತ್ತಾರೆ.
ಸತು ದೇಶೋ ವಿಸೂರ್ಯೇಪಿ ತಸ್ಯ ಭಾಸಾ ಪ್ರಕಾಶತೆ ಸೂರ್ಯಲಕ್ಷ್ಯಾಭಿವಿಜ್ಞೇಯಸ್ತಪತೇವ ವಿವಸ್ವತಾ.
ಆ ಪ್ರದೇಶವು ಸೂರ್ಯರಹಿತವಾಗಿದ್ದರೂ ಸೋಮಗಿರಿಯ ಪ್ರಭೆಯಿಂದ ಸದಾ ಪ್ರಕಾಶಿತವಾಗುತ್ತಾ ಇರುತ್ತದೆ. ಸೂರ್ಯ ಪ್ರಭೆಯಂತೆ ಅದು ಬೆಳಗುತ್ತಾ ಇರುತ್ತದೆ.
ಭಗವಾಂಸ್ತತ್ರ ವಿಶ್ವಾತ್ಮ ಶಂಭುರೇಕಾದಶಾತ್ಮಕಃ ಬ್ರಹ್ಮಾ ವಸತಿ ದೇವೇಶೋ ಬ್ರಹ್ಮರ್ಷಿರ್ಪರಿವಾರಿತಃ.
ಅಲ್ಲಿ ವಿಶ್ವಾತ್ಮ ಭಗವಾನ್ ವಿಷ್ಣು, ಏಕಾದಶ ರುದ್ರರ ರೂಪದಿಂದ ಪ್ರಕಟವಾಗುವ ಭಗವಾನ್ ಶಂಕರ ಹಾಗೂ ಬ್ರಹ್ಮರ್ಷಿಗಳಿಂದ ಸುತ್ತುವರೆದ ದೇವೇಶ್ವರ ಬ್ರಹ್ಮದೇವರು ವಾಸವಾಗಿರುತ್ತಾರೆ.
ನ ಕಥಂಚನ ಗಂತವ್ಯಂ ಕುರುಣಾಮುತ್ತರೇಣ ವಃ ಅನ್ಯೇಷಾಮಪಿ ಭೂತಾನಾಂ ನಾನುಕ್ರಾಮತಿ ವೈ ಗತಿಃ.
ನೀವು ಉತ್ತರ ಕುರುಮಾರ್ಗದಿಂದ ಸೋಮಗಿರಿಯ ತನಕ ಹೋಗಿ ಅದರ ಸೀಮೆಯ ಮುಂದೆ ಯಾವ ರೀತಿಯಿಂದಲೂ ಹೋಗಬಾರದು. ನಿಮ್ಮಂತೆ ಬೇರೆ ಪ್ರಾಣಿಗಳು ಕೂಡ ಅಲ್ಲಿ ಹೋಗಲಾರರು.
ಸಹಿ ಸೋಮಗಿರಿರ್ನಾಮ ದೇವಾನಾಮಪಿ ದುರ್ಗಮಃ ತಮಾಲೋಕ್ಯ ತತಃ ಕ್ಷಿಪ್ರಮುಪಾವರ್ತಿತುಮರ್ಹಥ.
ಆ ಸೋಮಗಿರಿ ದೇವತೆಗಳು ದುರ್ಗಮವಾಗಿದೆ. ಆ ಸೋಮಗಿರಿ ದೇವತೆಗಳಿಗೂ ಕೂಡ ದುರ್ಗಮವಾಗಿದೆ. ಆದ್ದರಿಂದ ಅದನ್ನು ದರ್ಶನ ಮಾಡಿ ನೀವು ಬೇಗನೆ ಮರಳಿ ಬರುವುದು.
ಏತಾವದ್ವಾನರೈಃ ಶಕ್ಯಂ ಗಂತುಂ ವಾನರಪುಂಗವಾಃ ಅಭಾಸ್ಕರಮಮರ್ಯಾದಂ ನ ಜಾನೀಮಸ್ತತಃ ಪರಂ.
ಶ್ರೇಷ್ಠ ವಾನರರೇ, ಸಾಕು. ಉತ್ತರ ದಿಕ್ಕಿನ ಕಡೆಗೆ ಇಷ್ಟೇ ದೂರ ನೀವೆಲ್ಲ ವಾನರರು ಹೋಗಬಲ್ಲಿರಿ. ಅದಕ್ಕಿಂತ ಮುಂದೆ ಸೂರ್ಯನ ಪ್ರಕಾಶವಿಲ್ಲ, ಯಾವುದೇ ದೇಶದ ಸೀಮೆಯೂ ಇಲ್ಲ. ಆದ್ದರಿಂದ ಮುಂದಿನ ಭೂಭಾಗದ ಸಂಬಂಧವಾಗಿ ನಾನು ಏನನ್ನೂ ತಿಳಿಯಲಾರೆನು.
ಸರ್ವಮೇತದ್ವಿಚೇತವ್ಯಂ ಯನ್ಮಯಾ ಪರಿಕೀರ್ತಿತಂ ಯದನ್ಯದಪಿ ನೋಕ್ತಂ ಚ ತತ್ರಾಪಿ ಕ್ರಿಯತಾಂ ಮತಿಃ.
ನಾನು ತಿಳಿಸಿದ ಎಲ್ಲ ಸ್ಥಾನಗಳಲ್ಲಿ ಸೀತೆಯನ್ನು ಹುಡುಕಿರಿ. ಉಲ್ಲೇಖಿಸದಿರುವ ಸ್ಥಾನಗಳಲ್ಲಿಯೂ ಹುಡುಕುವ ವಿಚಾರವು ದೃಢವಾಗಿರಲಿ.
ತತಃ ಕೃತಂ ದಾಶರಥೇರ್ಮಹತ್ಪ್ರಿಯಂ ಮಹತ್ಪ್ರಿಯಂ ಚಾಪಿ ತತೋ ಮಮ ಪ್ರಿಯಂ ಕೃತಂ ಭವಿಷ್ಯತ್ಯ ನಿಲಾನಲೋಪಮಾ ವಿದೇಹಜಾದರ್ಶನಜೇನ ಕರ್ಮಣ.
ಬೆಂಕಿ ಗಾಳಿಗೆ ಸಮಾನರಾದ ತೇಜಸ್ವಿ ಬಲಶಾಲಿ ವಾನರರೇ, ವಿದೇಹನಂದಿನಿ ಸೀತೆಯ ದರ್ಶನಕ್ಕಾಗಿ ನೀವು ಮಾಡುವ ಪರಿಶ್ರಮದಿಂದ ದಶರಥನಂದನ ಭಗವಾನ್ ಶ್ರೀರಾಮನ ಮಹಾನ್ ಪ್ರಿಯ ಕಾರ್ಯ ನೆರವೇರಿಸಿದಂತಾದೀತು ಹಾಗೂ ಅದರಿಂದಲೇ ನನ್ನ ಪ್ರಿಯ ಕಾರ್ಯವು ಪೂರ್ಣವಾದೀತು.
ತತಃ ಕೃತಾರ್ಥಾ ಸಹಿತಂ ಸ ಬಾಂಧವಾ ಮಯಾರ್ಚಿತಾ ಸರ್ವಗುಣೈರ್ಮನೋರಮೈಃ ಚರಿಷ್ಯಥೋರ್ವೀಂ ಪ್ರತಿಶಾಂತಶತ್ರವಃ ಸಹ ಪ್ರಿಯಾ ಭೂತಧರಾ ಪ್ಲವಂಗಮಾಃ.
ವಾನರರೇ, ಶ್ರೀರಾಮಚಂದ್ರನ ಪ್ರಿಯ ಕಾರ್ಯವನ್ನು ಮಾಡಿ ಮರಳಿದಾಗ ನಾನು ಸರ್ವಗುಣ ಸಂಪನ್ನ ಮನಮೆಚ್ಚುವ ವಸ್ತುಗಳಿಂದ ನಿಮ್ಮೆಲ್ಲರನ್ನೂ ಸತ್ಕರಿಸುವೆನು. ಬಳಿಕ ನೀವು ಶತ್ರುಹೀನರಾಗಿ ತಮ್ಮ ಹಿತೈಷಿಗಳ ಬಂಧು ಬಾಂಧವರ ಸಹಿತ ಕೃತಾರ್ಥರಾಗಿ ಪ್ರಾಣಿಗಳಿಗೆ ಆಶ್ರಯದಾತರಾಗಿ ತಮ್ಮ ಪ್ರಿಯತಮೆಯರೊಂದಿಗೆ ಇಡೀ ಪೃಥ್ವಿಯಲ್ಲಿ ಆನಂದವಾಗಿ ಸಂಚರಿಸಿರಿ. ಇಲ್ಲಿಗೆ ಶ್ರೀ ವಾಲ್ಮೀಕಿ ವಿರಚಿತ ಆರ್ಷರಾಮಾಯಣ ಆದಿಕಾವ್ಯದ ಕಿಷ್ಕಿಂಧಾಕಾಂಡದ 43ನೆಯ ಸರ್ಗವು ಸಂಪೂರ್ಣವಾಯಿತು. ನಮಸ್ತೆ ಶಾರದಾದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.